ಹರಿಕಥಾಮೃತಸಾರ ಗುರುಗಳ ಕರುಣದಿಂದ ಪನಿತು ಪೇಳುವೆ ಪರಮ ಭಗವದ್ಭಕ್ತರಿದನ ಆದರದಿ ಕೇಳುವುದು. ಕಡು ಕರುಣಿ ನೀನೆಂದರಿದು ಹೇರುಡಲ ನಮಿಸುವೆ ನಿನ್ನಡಿಗೆ ಬೆಂಬಿಡದೆ ಪಾಲಿಸು ಪರಮ ಕರುಣಾ ಸೆಂದು ಎಂದೆಂದು. ನಡು ನಡುವೆ ಬರುತ್ತಿಪ್ಪ ವಿಘ್ನವ ತಡೆದು ಭಗವನ್ನಾಮ ಕೀರ್ತನೆ ನುಡಿದು ನುಡಿಸೆನ್ನಿಂದ ಪ್ರತಿ ದಿವಸದಲ್ಲಿ ಮರೆಯದಲೇ. ಆರು ಹಣ ತಾರತಮ್ಯ ಸಂಧಿಯಲ್ಲಿ ಹದಿನೆಂಟನೇ ಪದ್ಯವನ್ನು ನೋಡ್ತಾ ಇದ್ವಿ. ಅನಲನು ಹೋಮಿಸಿದ ಹರಿಚಂದನವೇ ಮೊದಲಾದದರ ಸುವಾಸನೆಯು ಪ್ರತ್ ಪ್ರತ್ಯೇಕ ತೋರ್ಪುದು ಎಲ್ಲ ಕಾಲದಲ್ಲಿ. ಧನುಜ ಮಾನವ ದಿವಿಜರವರವರನು ಚೋ ಅನುಚಿತ ಉಚಿತ ಕರ್ಮ ವೃಜಿನಾರ್ದನನು ವ್ಯಕ್ತಿಯ ಮಾರ್ಪ ತ್ರಿಗುಣಾತೀತ ವಿಖ್ಯಾತ. ಅನಲನುಳು ಅಗ್ನಿಯಲ್ಲಿ ಹೋಮಿಸಿದ ನಂತರ, ಹೋಮ ಮಾಡಿದ ಮೇಲೆ ಹರಿಚಂದನವೇ ಮೊದಲಾದುದರ ವಾಸನೆ ಅಂತ ಹೇಳ್ತಾ ಇದ್ದಾರೆ. ಚಂದನ ಇನ್ನೂ ಬೇಕಾದ ಹಾಕಿರ್ತಾರೆ, ಅದರೆಲ್ಲ ಸುವಾಸನೆ ಪ್ರತ್ಯೇಕ ಪ್ರತ್ಯೇಕವಾಗಿದೆ. ವಿವಿಧ ಸುವಾಸನೆಗಳು ಬೇರೆಯಾಗಿದೆ. ಹೇಗೆ ಧೂಪಾರತಿಗೆ ಹಾಕಿದಾಗ ಆ ಪದಾರ್ಥಗಳ ವಾಸನೆ ಬರುತ್ತೋ ಹಾಗೆ ಆ ಸುವಾಸನೆಯು ಎಲ್ಲ ಕಾಲದಲ್ಲಿ ಪ್ರತ್ ಪ್ರತ್ಯೇಕ ತೋರುತ್ತೆ. ಆಯಾ ದ್ರವ್ಯಗಳನ್ನು ಹೋಮಿಸೋ ಕಾಲದಲ್ಲಿ ಬೇರೆ ಬೇರೆ ವಾಸನೆ ಬರುತ್ತೆ. ಹೇಗೆ ಅಗ್ನಿಯ ಅದನ್ನು ವ್ಯಕ್ತ ಮಾಡ್ತಾನೆಯೋ ವೃಜಿನಾರ್ದನನು ಪಾಪಗಳನ್ನು ಅರ್ಧನ ಮಾಡುವಂತಹ ಪರಮಾತ್ಮ, ನಿವಾರಣೆ ಮಾಡುವಂತಹ ಪರಮಾತ್ಮ ಹೇಳ್ತಾರೆ. ನಿತ್ಯ ಸಂಸಾರಿಗಳು, ರಜೋಜೀವರು ಮತ್ತು ದಿವಿಜರು, ಮುಕ್ತಿಯೋಗ್ಯರು ಮೊದಲುಗೊಂಡು ದೇವತೆಗಳು, ಸತ್ವಜೀವರು ಅವರವರ ಉಚಿತೋಚಿತ ತ್ರಿವಿಧ ಜೀವರ ಅನುಚಿತ ಉಚಿತ ದುಷ್ಕರ್ಮ ಇವುಗಳನ್ನು ದೇವತೆಗಳು ಉತ್ತಮವಾದ ಕರ್ಮವನ್ನು ಮಾಡ್ತಾರೆ ಮಾಡ್ತಾರೆ. ಆ ದೇವತೆಗಳ ಯೋಗ್ಯವಾದ ಪುಣ್ಯಕರ್ಮವನ್ನು ವ್ಯಕ್ತ ಮಾಡಿಸ್ತಾನೆ. ಅವರವರ ಯೋಗ್ಯತೆಗನುಸರಿಸಿ ಫಲರೂಪವಾಗಿ ಅವರ ಅನುಭವಕ್ಕೆ ತಂದು ಕೊಡ್ತಾನೆ. ಇಷ್ಟೆಲ್ಲ ಮಾಡಿದರೂ ಪರಮಾತ್ಮ ತ್ರಿಗುಣಾತೀತ, ಸತ್ವರಜ ತಮೋಗುಣಗಳಿಂದ ಅತ್ಯಂತ ದೂರನಾಗಿದ್ದಾನೆ. ಹೀಗೆ ನಾವು ಹೇಳ್ತಾ ಇಲ್ಲ, ವೇದಗಳಲ್ಲಿ ಈ ರೀತಿಯಾಗಿ ಪರಮಾತ್ಮ ಪ್ರಸಿದ್ಧನಾಗಿದ್ದಾನೆ.
ಜೀವರ ಕ ಸ್ವಭಾವಕ್ಕನುಸಾರವಾಗಿ, ಅವರ ಕರ್ಮಗಳಿಗನುಸಾರವಾಗಿ ಅವರವರಿಗೆ ಕರ್ಮಫಲಗಳನ್ನು, ಅವರಿಗೆ ಆ ಕರ್ಮಫಲದ ಇದನ್ನು ವ್ಯಕ್ತ ಮಾಡಿ ತೋರಿಸ್ತಾನೆ. ಈ ವಿಷಯವನ್ನು ಇಲ್ಲಿ ಹೇಳ್ತಾ ಇದ್ದಾರೆ. ಭಕ್ತವತ್ಸಲ ಭಾಗ್ಯ ಪುರುಷ ವಿವಿಕ್ತ ವಿಶ್ವಾಧಾರ ಸದ್ವೋ ದೃಕ್ತ ದೃಷ್ಟಾದೃಷ್ಟ ದುರ್ಗಮ ದುರ್ವಿಭಾವ್ಯ ಸ್ವಹಿ ಶಕ್ತ ಶಾಶ್ವತ ಸಕಲ ವೇದೈ ವೇದೈಕ್ತೋಕ್ತಮಾನದ ಮಾನ್ಯ ಮಾಧವ ಸೂಕ್ಷ್ಮ ಸೂಕ್ಷ್ಮ ಸೂಕ್ತ ಸೂಕ್ಷ್ಮ ಸ್ಥೂಲ ಶ್ರೀ ಜಗನ್ನಾಥ ವಿಠಲನು ಭಕ್ತವತ್ಸಲ. ಭಕ್ತರಲ್ಲಿ ಬಹಳಷ್ಟು ಪ್ರೀತಿಯುಳ್ಳವನು ಪರಮಾತ್ಮ. ಅದರಿಂದ ಅವನಿಗೆ ಭಕ್ತವತ್ಸಲ ಅಂತ ಕರೀತಾರೆ. ಭಾಗ್ಯ ಪುರುಷ, ಸಮಗ್ರ ಐಶ್ವರ್ಯ ವೀರ್ಯಾದಿ ಷಡ್ಗುಣೈಶ್ವರ್ಯ ಸಂಪೂರ್ಣನಾಗಿದ್ದಾನೆ ಪರಮಾತ್ಮ, ಮಹಾಭಾಗ್ಯ ಪುರುಷ. ಅದರಿಂದ ಅವನಿಗೆ ಹೇಳ್ತಾ ಇದ್ದಾರೆ ಮಹಾಭ ಅಥವಾ ಸಕಲೈಶ್ವರ್ಯ ಮುಕ್ತಿ ಸಂಪತ್ ಪ್ರದಾತೃವಾಗಿರುವಂತಹ ಮಹಾಲಕ್ಷ್ಮೀ ದೇವಿಗೆ ಪತಿಯಾಗಿದ್ದಾನೆ ಪರಮಾತ್ಮ. ಪರಮಾತ್ಮ ವಿವಿಕ್ತ ಜೀವ ಜಡಾತ್ಮಗಳಿಗಿಂತ ಈ ಪ್ರಪಂಚಕ್ಕಿಂತ ವಿಲಕ್ಷಣನಾಗಿದ್ದಾನೆ. ಎಲ್ಲರ ಒಳಗೂ ಇದ್ದಾನೆ, ಅವರೆಲ್ಲರಿಂದನೂ ಬೇರೆಯಾಗಿದ್ದಾನೆ. ವಿಶ್ವಾಧಾರ, ಸಮಸ್ತ ಜಗತ್ತಿಗೆ ಸ್ಥಿತಿಯನ್ನು ಕೊಟ್ಟು ವಿಶ್ವಕ್ಕೆ ತಾನೇ ಆಧಾರನೂ ಆಗಿದ್ದಾನೆ. ಲಯಕಾಲದಲ್ಲಿಯೂ ಸಹ ಸಮಸ್ತ ಜೀವ ಜಡಾತ್ಮಕ ವಿಶ್ವವನ್ನು ತನ್ನ ಹೊಟ್ಟೆಯಲ್ಲಿ ಇಟ್ಕೊಳ್ತಾನೆ, ಇಟ್ಕೊಂಡು ಅವಕ್ಕೆ ಆಧಾರನಾಗಿದ್ದಾನೆ. ಸರ್ವೋದೃಕ್ತ, ಸರ್ವರಿಂದ ಸರ್ವೋ ಅಧಿಕನಾದವ ಅಂದರೆ ಸರ್ವೋತ್ತಮನಾಗಿದ್ದಾನೆ ಪರಮಾತ್ಮ. ದೃಷ್ಟಾದೃಷ್ಟ ಜೀವರ ಯೋಗ್ಯೆಯಂತೆ ತೋರ್ ದೃಷ್ಟನು ಅಂದರೆ ತೋರಿಸ್ಕೊಡ್ತಾನೆ, ಅವರವರ ಯೋಗ್ಯತೆಯಂತೆ ಅವರಿಗೆ ತೋರಿಸಿಕೊಡ್ತಾನೆ. ಅದೃಷ್ಟ ಸಾಕಲ್ಯೇನ ಪೂರ್ತಿಯಾಗಿ ಕಾಣಿಸದೇ ಇರುವವನು. ದುರ್ಗಮ, ಸಾಕಲ್ಯೇನ ಪೂರ್ತಿಯಾಗಿ ಹೊಂದಲಿಕ್ಕೂ ಅಶಕ್ಯನಾಗಿದ್ದಾನೆ, ಅಥವಾ ಮೋಕ್ಷ ಸುಖಕ್ಕೆ ಸಾಧನವಾದ ಜ್ಞಾನಾಖ್ಯ ದ್ರವ್ಯವನ್ನು ಹೊಂದಿಸುತ್ತಾನೆ. ದುರ್ವಿಭಾವ್ಯ, ಪರಮಾತ್ಮ ಹೀಗೇ ಅಂತ ಹೇಳಿ ಹೇಳಲಿಕ್ಕೆ ಸಾಧ್ಯ ಇಲ್ಲ. ಹಾಗೂ ಇದ್ದಾನೆ, ಹೀಗೂ ಇದ್ದಾನೆ, ಅದು ಬೇರೆನೂ ಇದ್ದಾನೆ. ಸ್ವಹಿ ತನ್ನಿಂದ ತಾನಾಗಿ, ಹಿ ಅಂದರೆ ಪ್ರಸಿದ್ಧನಾಗಿದ್ದಾನೆ, ತನ್ನನ್ನು ಹೊಗಳುವಂತಹ ವೇದಗಳಲ್ಲಿ ಅತ್ಯಂತ ಪ್ರಸಿದ್ಧನಾಗಿದ್ದಾನೆ. ಶಕ್ತ, ಬಲಶಾಲಿಗಳಲ್ಲಿ ಬಲಶಾಲಿಯಾಗಿದ್ದಾನೆ, ಬಲಿಷ್ಠನಾಗಿದ್ದಾನೆ ಪರಮಾತ್ಮ. ಶಾಶ್ವತ, ಸಕಲ ಕಾಲದಲ್ಲಿ ಒಂದೇ ರೀತಿಯಾಗಿರ್ತಾನೆ ಪರಮಾತ್ಮ. ಸಕಲ ವೇದೋ ವೇದೈಕ್ತೋಕ್ತ, ಸಕಲ ವೇದಗಳಿಂದ ಮುಖ್ಯ ಪ್ರತಿಪಾದ್ಯನಾಗಿದ್ದಾನೆ ಪರಮಾತ್ಮ. ಮಾಧವ, ಮಾಧವ ಮಹಾಲಕ್ಷ್ಮಿ ಪತಿಯಾಗಿರುವಂತಹ ಪರಮಾತ್ಮ ಇಲ್ಲಿ ಹೇಳ್ತಾ ಇದ್ದಾನೆ ಮಾಧವ ಸೂಕ್ಷ್ಮ. ಸೂಕ್ತ ಅಂದರೆ ವೇದವಾಕ್ಯಗಳಿಂದ, ಸೂಕ್ತಗಳಿಂದ, ಮಂತ್ರಗಳಿಂದ ಸ್ತುತ್ಯನಾಗಿರುವಂತಹ ಪರಮಾತ್ಮ ಸೂಕ್ಷ್ಮ, ಅತ್ಯಂತ ಅಣುವಾದಂತಹ ಜೀವರ ಅಂತರ್ಯಾಮಿಯಾಗಿದ್ದಾನೆ ಪರಮಾತ್ಮ. ಆ ಬಿಂಬನಾಗಿರುವಂತಹ ಪರಮಾತ್ಮ ಅತ್ಯಂತ ಸೂಕ್ಷ್ಮನಾಗಿದ್ದಾನೆ. ಸ್ಥೂಲ ಇಡೀ ಮಹದ್ಬ್ರಹ್ಮಾಂಡ ಅವ್ಯಾಕೃತ ಆಕಾಶ ಅದನ್ನು ಮೀರಿ ಪರಮಾತ್ಮ ವ್ಯಾಪ್ತನಾಗಿದ್ದಾನೆ. ಅಂತಹ ಸ್ಥೂಲ ಸೂಕ್ಷ್ಮ ಅಂತ ಹೇಳ್ತಾ ಇದ್ದಾರೆ. ಶ್ರೀ ಜಗನ್ನಾಥ ಜಗತ್ತಿಗೆ ಸ್ವಾಮಿಯಾಗಿರುವಂತಹ ಪರಮಾತ್ಮ ಅಂಥೇಳಿ ಇಲ್ಲಿ ಸ್ತೋತ್ರ ಮಾಡಿ ಈ ಸಂಧಿಯನ್ನು ಮುಗಿಸ್ತಾ ಇದ್ದಾರೆ. ಮುಂದಿನ ಸಂಧಿ ಕರ್ಮ ವಿಮೋಚನ ಸಂಧಿ. ಮೂ ಹರಿಕಥಾಮೃತಸಾರ ಗುರುಗಳ ಕರುಣದಿಂದ ಪನಿತು ಪೇಳುವೆ ಪರಮ ಭಗವದ್ಭಕ್ತರಿದನಾದರದಿ ಕೇಳುವುದು. ಕಡು ಕರುಣಿ ನೀನೆಂದರಿದು ಹೇರೊಡಲ ನಮಿಸುವೆ ನಿನ್ನಡಿಗೆ ಬೆಂಬಿಡದೆ ಪಾಲಿಸು ಪರಮ ಕರುಣಾ ಸಿಂಧು ಎಂದೆಂದು. ನಡು ನಡುವೆ ಬರುತ್ತಿಪ್ಪ ವಿಘ್ನವ ತಡೆದು ಭಗವನ್ನಾಮ ಕೀರ್ತನೆ ನುಡಿದು ನುಡಿಸೆನ್ನಿಂದ ಪ್ರತಿ ದಿವಸದಲ್ಲಿ ಮರೆಯದಲೇ. ಮೂಲನಾರಾಯಣನು ಮಾಯಾಲೋಲ ಅನಂತವತಾರ ನಾಮಕ ವ್ಯಾಳರೂಪ ಜಯಾರಮಣನಾವೇಶ ನೆನೆಸುವನು. ಲೀಲೆಗೈವಾನಂತ ಚೇತನ ಜಾಲದೊಳು ಪ್ರದ್ಯುಮ್ನ ಬ್ರಹ್ಮಾಂಡಾಲಯದ ಒಳ ಹೊರಗೆ ನೆಲೆಸಿಯ ಶಾಂತಿಯ ನಿರುದ್ಧ. ಹಿಂದಿನ ಬಿಂಬೋಪಾಸನೆ ಹದಿನೆಂಟನೇ ಸಂಧಿಯಲ್ಲಿ ಮತ್ತು ಹತ್ತೊಂಬತ್ತನೇ ಇಪ್ಪತ್ತನೇ ಸಂಧಿ ಆರೋಹಣ ಅವರೋಹಣ ತಾರತಮ್ಯ ಸಂಧಿಯಲ್ಲಿ ಹೇಳಿದಂತೆ ಬಿಂಬ ದರ್ಶನದಿಂದ ಅಪರೋಕ್ಷ ಜ್ಞಾನ ಉಂಟಾಗ್ತದೆ ಅಂತ ಹೇಳಿದರು. ಈ ಅಪರೋಕ್ಷ ಜ್ಞಾನದಿಂದ ಏನಾಗುತ್ತೆ ಅಂದರೆ ಸಂಚಿತ ಆಗಾಮಿ ಕರ್ಮ ನಾಶವಾಗಿ ಪ್ರಾರಬ್ಧ ಅನುಭವಿಸಿದ ಮೇಲೆ ಬ್ರಹ್ಮಣ ಸಹ ಮುಕ್ತಿಯಾಗುತ್ತೆ, ಬ್ರಹ್ಮದೇವರ ಜೊತೆಗೆ ಮುಕ್ತಿಯಾಗುತ್ತದೆ ಅಂತ ಹೇಳಿ ಒಂದು ಸುಳಾದಿಯಲ್ಲಿ ವಿಜಯದಾಸರು ಹೇಳಿದ್ದಾರೆ. ಅದನ್ನೇ ಇಲ್ಲಿ ಹೇಳ್ತಾ ಇದ್ದಾರೆ ಕರ್ಮ ವಿಮೋಚನ ಸಂಧಿಯಲ್ಲಿ. ಅಪರೋಕ್ಷ ಜ್ಞಾನಾನಂತರ ಕರ್ಮ ವಿಮೋಚನ, ಕರ್ಮಕ್ಷಯ ಆಗುತ್ತೆ ಅಂತ ಹೇಳಿ ಇಲ್ಲಿ ಹೇಳ್ತಾ ಇದ್ದಾರೆ. ಮೂಲನಾರಾಯಣನು ಪರಮಾತ್ಮ ಸೃಷ್ಟಿ ಪ್ರಾರಂಭದಲ್ಲಿ ವಟಪತ್ರಶಾಯಿಯಾದಂತಹ ಪರಮಾತ್ಮ ಉದಕಗಳಿಗೆ ನೀರಿಗೆ ಆಶ್ರಯನಾಗಿದ್ದ ಕಾರಣದಿಂದ ನಾರಾಯಣ ಅಂತ ಕರೀತಾರೆ. ಅಥವಾ ಸರ್ವಜೀವಂತರ್ಯಾಮಿ ಬಿಂಬರೂಪಿ ಹರಿಯೇ ಮೂಲ ನಾರಾಯಣ. ಪುರುಷರೂಪಿಯಾಗಿರುವಂತಹ ಈ ಪರಮಾತ್ಮ ಬಹಿಕಾಲದಲ್ಲಿಯೂ ಬಹಿಕಾಲ ರೂಪದಲ್ಲಿಯೂ ಇದ್ದಾನೆ. ಇಂತಹ ಪರಮಾತ್ಮ ಮಾಯಾಲೋಲ ಮಾಯಾದೇವಿಗೆ ಪತಿಯಾಗಿರುವಂತಹ ಶ್ರೀ ವಾಸುದೇವನು ಮೊದಲು ಅವತಾರವನ್ನು ತೆಗೆದುಕೊಂಡ ನಾರಾಯಣನಿಂದ. ಅನಂತ ಅವತಾರ ನಾಮಕ ಪರಮಾತ್ಮ ಎಂಥವನು ಅಂತಂದರೆ ಅನಂತ ಅನಂತ ರೂಪಗಳನ್ನು ತೆಗೆದುಕೊಂಡಿದ್ದಾನೆ ಅಂತ ಒಂದು, ಅವನೇ ಅನಂತ ಎಂದು ಶ್ರುತಿಗಳಲ್ಲೂ ಹೇಳಿದೆ. ಆದ್ದರಿಂದ ಅಂತಹ ಅನಂತ ರೂಪನಾಗಿರುವಂತಹ ಪರಮಾತ್ಮ ವ್ಯಾಳ ರೂಪ ಅಂತ ಹೇಳ್ತಾ ಇದ್ದಾರೆ. ಇಲ್ಲೇನು ಹೇಳಬೇಕಾಗಿದೆ ಅಂದರೆ, ವಿಗತಮಾನಂ ಪೂರ್ಣ ಬಲಮಸ್ಯೇತಿ ವ್ಯಾಳಃ, ಅಂದರೆ ದೋಷಾದಿರಾಹಿತ್ಯನಾಗಿರುವಂತಹ ಪೂರ್ಣ ಸ್ವಾತಂತ್ರ್ಯ ಬಲಶಕ್ತಿಮಾನನಾದುದರಿಂದ ವ್ಯಾಳ ಅಂತ ಕರೀತಾರೆ. ಅಥವಾ ಮಣಿಗಳಿಗೆ ಆಧಾರವಾಗಿ ಸೂತ್ರ ಇದ್ದಂತೆ ಸರ್ವಭೂತ ಪ್ರಾಣಿಗಳ ಅಸ್ತಿತ್ವಕ್ಕೆ ಆಧಾರನಾದ್ದರಿಂದ ಪರಮಾತ್ಮನಿಗೆ ವ್ಯಾಳ ಅಂತ ಕರೀತಾರೆ. ಸೂತ್ರೇ ಮಣಿಗಣ ಇವ, ಅಥವಾ ವ್ಯಾಳರೂಪ ಸಂಕರ್ಷಣೆ ಶೇಷರೂಪನಾಗಿ ಶೇಷರೂಪನು ಜಯಾರಮಣ ಜಯಾದೇವಿಗೆ ಪತಿಯಾಗಿರುವಂತಹ ಸಂಕರ್ಷಣ ಆವೇಶ ವಾಯು ಸಂಕರ್ಷಣ ಪುತ್ರನಾಗಿರುವಂತಹ ವಾಯುದೇವರು, ವಾಯುಪುತ್ರ ಶೇಷ, ಇವರಲ್ಲೇ ಸಂಕರ್ಷಣನು ತನ್ನ ಆವೇಶ ಇಟ್ಟು ಕಾರ್ಯ ಮಾಡ್ತಾ ಇರ್ತಾರೆ. ಅಂತಹ ಅನಂತ ಚೇತನ ಜಾಲದೊಳು ಪ್ರದ್ಯುಮ್ನಾಕ ಪರಮಾತ್ಮ ಲೀಲೆಗೈವನು. ಇಂತಹ ಪರಮಾತ್ಮ ಕೃತಿಪತಿಯಾಗಿರುವಂತಹ ಪರಮಾತ್ಮ ಬಹುಸಂಖ್ಯಾ ಅನಂತ ಜೀವರಾಶಿಗಳಲ್ಲಿದ್ದು ಲೀಲೆ ಮಾಡ್ತಾನೆ. ಒಬ್ಬರಲ್ಲ ಇಬ್ಬರಲ್ಲ, ಅನಂತ ಜೀವರಾಶಿಗಳು. ಆ ಅನಂತ ಜೀವರಾಶಿಗಳಲ್ಲಿ ಇದ್ದು ಅವರವರ ಕರ್ಮಕ್ಕನುಸಾರವಾಗಿ, ಅವರ ಪ್ರಯತ್ನಕ್ಕನುಸಾರವಾಗಿ ಅವರಲ್ಲಿ ಕರ್ಮಗಳನ್ನು ಮಾಡಿಸ್ತಾ ಇರ್ತಾರೆ. ಯಾವ ಸ್ಥಳದಲ್ಲಿ ನಿಲ್ಲಿಸಬೇಕು, ಯಾವ ಸ್ಥಳದಲ್ಲಿ ಓಡಾಡಿಸ್ಬೇಕು, ಏನು ತಿನ್ನಿಸ್ಬೇಕು, ಏನು ಉಣಿಸ್ಬೇಕು, ಯಾವಾಗ ಮಲಗಿಸ್ಬೇಕು, ಎಲ್ಲ ಲೆಕ್ಕ ಇದೆ. ಆ ರೀತಿಯಾಗಿ ಮಾಡ್ತಾನೆ. ಒಬ್ಬರಲ್ಲ ಇಬ್ಬರಲ್ಲ, ಅನಂತ ಜೀವರಾಶಿ. ಇಂತಹ ಪರಮಾತ್ಮ ಬ್ರಹ್ಮಾಂಡದ ಒಳಗೆ ಹೊರಗೆ ಶಾಂತಿಪತಿಯಾಗಿರುವಂಥ ಅನಿರುದ್ಧ ಸಮಸ್ತ ದೇಶ ಕಾಲಗಳಲ್ಲಿ ಸಮಸ್ತ ಜಡ ವಸ್ತುಗಳಲ್ಲಿ ಶಾಂತಿಪತಿಯಾಗಿರುವಂತಹ ಅನಿರುದ್ಧ ದೇವ ಇದ್ದು ಕಾರ್ಯ ಮಾಡ್ತಾನೆ. ಅನಿರುದ್ಧನು ನಿಜವನಿತೆ ಸಹಿತ ಧನಧಾನ್ಯದೊಳಿಪ್ಪ ಗುಣವಂತರುಳು ಜಯಾಪತಿ ಸಂಕರ್ಷಣ ಕರ್ಮವ ಮಾಳ್ಪ ವಾಸುದೇವ ವಿಜಯಪ್ರದನಾಗಿ ಈ ಶರೀರಗಳು ವಾಸವಾಗಿ ಮಾಯಾಪತಿ ಮಾಡಿದ ಲೇಸು ಪುಣ್ಯಗಳು ಎಂದು ದೇ ದಾಸರು ಒಂದು ಕಡೆ ಹೇಳಿದ್ದಾರೆ. ಈ ರೀತಿಯಾಗಿ ಪರಮಾತ್ಮ ಆಯಾ ರೂಪದಿಂದ ಇದ್ದು ಅಲ್ಲಲ್ಲಿ ಇದ್ದು ಆ ಕೆಲಸಗಳನ್ನು ಮಾಡಿಸ್ತಾನೆ. ಮೂಲಭೂರೂಪಿಯಾಗಿರುವಂತಹ ನಾರಾಯಣ ಜೀವಂತರ್ಯಾಮಿಯಾಗಿದ್ದಾನೆ. ಆ ಆಮೇಲೆ ವಾಸುದೇವ ಬರ್ತಾನೆ. ಈ ರೀತಿಯಾಗಿ ಸರಿಯಾಗಿ ತಿಳಿದುಕೊಂಡು ಆ ಪರಮಾತ್ಮ ಯಾವ ರೂಪದಿಂದ ಕೆಲಸ ಮಾಡಿಸ್ತಾ ಇದ್ದಾನೆ ಅಂತ ಅನ್ನೋದು ತಿಳ್ಕೋಬೇಕು ಅಂತ ಹೇಳ್ತಾ ಇದ್ದಾರೆ. ಪರಮಾತ್ಮ ನಾರಾಯಣನ ಅವತಾರಗಳಲ್ಲೂ ಆವೇಶಗಳು ಯಥಾವತ್ತಾಗಿ ಇರ್ತಾರೆ. ಅವತಾರಕ್ಕೂ ಮೂಲ ರೂಪಕ್ಕೂ ಭೇದ ಸರ್ವಥಾ ಎಂದು ಯಾವ ಕಾಲಕ್ಕೂ ಇಲ್ಲ.
ಮೂಲರೂಪಿಯಾಗಿರುವಂತಹ ನಾರಾಯಣ, ಅವನಿಂದ ಮೊದಲು ವಾಸುದೇವ ಪ್ರಾದುರ್ಭೂತ ಆಗುತ್ತೆ. ಆ ವಾಸುದೇವ ರೂಪವು ನಾನಾ ಅವತಾರಗಳಿಗೆ ಕಾರಣವಾಗಿದೆ. ಆದ್ದರಿಂದ ಅನಂತ ಅಂತ ಕರೀತಾರೆ. ಅನಂತ ಅವತಾರ ನಾಮಕ ವಾಸುದೇವನಿಗೆ ಕರೀತಾರೆ. ವ್ಯಾಳ ಜಯಾಪತಿ ಸಂಕರ್ಷಣ, ಇದು ಅವನು ಸಂಕರ್ಷಣೆಗೂ ಇದು ಅನ್ವಯಿಸ್ತದೆ. ಹೀಗೆ ಶೇಷರೂಪದಿಂದ ಶೇಷಾಂತರ್ಯಾಮಿಯಾಗಿ ಸಂಕರ್ಷಣ ರೂಪ ಪ್ರಾದುರ್ಭೂತವಾಗಿ ಶೇಷದೇವರಲ್ಲಿ ಹಾಗೂ ಉಳಿದವರಲ್ಲಿ ಅಂಶರೂಪದಿಂದ ಪ್ರವಿಷ್ಟನಾಗ್ತಾನೆ. ಈ ರೀತಿಯಾಗಿ ಸರ್ಪರೂಪದಿಂದ, ವ್ಯಾಳ ಅಂದರೆ ಸರ್ಪರೂಪದಿಂದ ಇದ್ದಾನೆ, ಸರ್ಪರೂಪನಾದ ಶೇಷನಲ್ಲಿ ಇದ್ದಾನೆ. ಶೇಷನಲ್ಲಿ ಆವೇಶ, ಉಳಿದವರಲ್ಲಿ ಪ್ರವೇಶ. ಈ ರೀತಿಯಾಗಿ ಸರಿಯಾಗಿ ತಿಳಿದುಕೊಂಡು ಆಯಾ ದೇವ ಪರಮಾತ್ಮ ಎಲ್ಲೆಲ್ಲಿ ಇದ್ದಾನೆ, ಆ ದೇವತೆಗಳ ಅಂತರ್ಗತನಾಗಿ ಯಾವ ರೂಪದಿಂದ ಇದ್ದಾನೆ ಅದನ್ನು ತಿಳಿದುಕೊಂಡು ಮಾಡಿದಾಗ ಇದು ಕರ್ಮ ವಿಮೋಚನ ಸಂಧಿಯಲ್ಲಿ ಬಂದಿದೆ. ಆ ರೀತಿಯಾಗಿ ಸರಿಯಾಗಿ ಉಪಾಸನೆ ಮಾಡಿದರೆ ಕರ್ಮಗಳಿಂದ ಮೋಚನೆ ಹೊಂದ್ತೇವೆ, ಇದ್ದೇ ಇದ್ದರೆ ಈ ಸಂಸಾರದಲ್ಲಿ ಬೀಳ್ತೇವೆ. ಐದು ಕಾರಣ ರೂಪ ಇಪ್ಪತ್ತೈದು ಕಾರ್ಯಗಳೆನಿಸುವವು, ಆರೈದು ರೂಪದಿ ರಮಿಸುತ್ತಿಪ್ಪನು ಈ ಚರಾಚರದೇ. ಭೇದವರ್ಜಿತ ಮೂರ್ಜಗಜ್ಜಗನ್ಮಾದಿ ಮೂರ್ಜಗಜ್ಜನ್ಮಾದಿ ಕಾರಣ ಮುಕ್ತಿದಾಯಕ ಸೋದರದೊಳಿಟ್ಟೆಲ್ಲರನು ಸಂತೈಪ ಸರ್ವಜ್ಞ. ಐದು ಕಾರಣ ರೂಪ ನಾರಾಯಣ, ವಾಸುದೇವ, ಸಂ ಸಂಕರ್ಷಣ, ಪ್ರದ್ಯುಮ್ನ, ಅನಿರುದ್ಧ, ಈ ಐದು ಪ್ರಾದುರ್ಭೂತವಾದ ಮೂಲ ಕಾರಣರೂಪಗಳಿವು. ನಾರಾಯಣ, ವಾಸುದೇವ, ಸಂಕರ್ಷಣ, ಪ್ರದ್ಯುಮ್ನ, ಅನಿರುದ್ಧ. ಇಪ್ಪತ್ತೈದು ಕಾರ್ಯಗಳೆನಿಸುವವು. ನಾರಾಯಣ ನಾರಾಯಣ ನಾರಾಯಣ, ವಾಸುದೇವ ನಾರಾಯಣ, ಪ್ರದ್ಯುಮ್ನ ನಾರಾಯಣ, ಅನಿರುದ್ಧ ನಾರಾಯಣ. ಆಮೇಲೆ ವಾಸುದೇವ ನಾರಾಯಣ, ವಾಸುದೇವ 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 ಸಂಕರ್ಷಣ, ವಾಸುದೇವ ಪ್ರದ್ಯುಮ್ನ, ವಾಸುದೇವ ಅನಿರುದ್ಧ. ಈ ರೀತಿಯಾಗಿ ಸಂಕರ್ಷಣೆಯಿಂದ ನಾರಾಯಣ, ವಾಸುದೇವ, ಸಂಕರ್ಷಣ, ಪ್ರದ್ಯುಮ್ನ, ಅನಿರುದ್ಧ. ಪ್ರದ್ಯುಮ್ನಿಂದ ನಾರಾಯಣ, ವಾಸು ಪ್ರ ಪ್ರದ್ಯುಮ್ನಿಂದ ನಾರಾಯಣ, ಪ್ರದ್ಯುಮ್ನ, ಸಂಕರ್ಷಣ, ವಾಸುದೇವ, ಅನಿರುದ್ಧ. ಈ ರೀತಿಯಾಗಿ ಆ ರೂಪಗಳನ್ನು ತೆಗೆದುಕೊಂಡು ಇಪ್ಪತ್ತೈದು ರೂಪಗಳಾಗುತ್ತೆ. ಐದೈದು ಇಪ್ಪತ್ತೈದು, ಮೂಲ ಐದು, ಅದರಿಂದ ಮೂವತ್ತು. ಆರೈದು ರೂಪ ಅಂತಂದರೆ ಮೂವತ್ತು ರೂಪಗಳಿಂದ ರಮಿಸುತ್ತಿಪ್ಪನು. ಒಂದಲ್ಲ ಎರಡಲ್ಲ, ಅನಂತ ಅನಂತ ಜೀವರಾಶಿಗಳಲ್ಲಿ ಈ ರೀತಿ ಇದ್ದಾಗೆ ಪರಮಾತ್ಮ ಮೂವತ್ತು ರೂಪಗಳಿಂದ ಇದ್ದು ಅವನಿಗಿದು ಆಟದಂತೆ ಇದೆ. ರಮಿಸುತ್ತಿಪ್ಪನು ಅಂತ ಹೇಳ್ತಾ ಇದ್ದಾರೆ. ಈ ಚರಾಚರದಿ, ಚರದಲ್ಲಿಯೂ ಇದ್ದಾನೆ, ಜೀವರಲ್ಲಿಯೂ ಇದ್ದಾನೆ, ಅಚರ ಪ್ರಕೃತ್ಯಾತ್ಮಕ ಸಹಿತವಾದ ಮೂಲ ಜಡ ಪ್ರಕೃತಿಯಲ್ಲೂ ಇದ್ದಾನೆ, ಇಪ್ಪತ್ನಾಲ್ಕು ಜಡ ತತ್ವಗಳಲ್ಲೂ ಇದ್ದಾನೆ, ತತ್ಕಾರ್ಯ ಮಾಡ್ತಾ ಇದ್ದಾನೆ. ಇದೆಲ್ಲ ಅವನಿಗೆ ರಮಿಸುತ್ತಿಪ್ಪನು.
ಪ್ರಕೃತಿಯಿಂದ ಮಹಾಲಕ್ಷ್ಮಿಯಿಂದ ಕೂಡಿ ವಿಹಾರ ಮಾಡ್ತಾ ಇದ್ದಾನಂತೆ. ಅವನಿಗೆ ಯಾವ ಇದು ಏನೂ ಇಲ್ಲ, ತ್ರಾಸು ಇಲ್ಲ, ಏನೂ ಇಲ್ಲ, ವಿಹಾರದಂತೆ ಇದೆ ಅವನು. ಭೇದವರ್ಜಿತ, ಅವನ ಮೂಲ ರೂಪಕ್ಕೂ ಮತ್ತು ಕಾರ್ಯರೂಪಕ್ಕೂ ಕಾರಣರೂಪಕ್ಕೂ ಯಾವ ಭೇದವೂ ಇಲ್ಲ. ಮೂರು ಜಗಜ್ಜನ್ಮಾದಿ ಕಾರಣ, ಮೂರು ಲೋಕಗಳಿಗೆ ಜನ್ಮಾದಿ ಅಂದರೆ ಸೃಷ್ಟಿ ಸ್ಥಿತಿ ಲಯ ಎಲ್ಲವನ್ನು ಮಾಡ್ತಾ ಇದ್ದಾನೆ. ಮಾಡ್ತಾ ಇರುವಂಥ ಪರಮಾತ್ಮ ಸ್ವತಂತ್ರ ಕಾರಣನಾಗಿದ್ದಾನೆ, ಸ್ವತಂತ್ರನಾದ ಕಾರಣ ಪುರುಷನಾಗಿದ್ದಾನೆ. ಅಲ್ಲದೆ ಮುಕ್ತಿದಾಯಕ, ಅವನೇ ಸೃಷ್ಟಿ ಸ್ಥಿತಿ ಲಯ ಮಾಡೋದಷ್ಟೇ ಅಲ್ಲ, ಅವನೇ ಮುಕ್ತಿದಾಯಕನೂ ಆಗಿದೆ. ಸಾಧನ ಪೂರ್ಣವಾದ ಮೇಲೆ ಜೀವರಿಗೆ ಅಪುನರಾವರ್ಜಿತವಾಗಿರುವಂತಹ ಲಿಂಗಭಂಗಾತ್ಮವಾಗಿರುವಂತಹ ಸ್ವರೂಪಾನಂದ ಆವಿರ್ಭಾವವನ್ನು ಮಾಡಿಕೊಡ್ತಾನೆ, ಮೋಕ್ಷವನ್ನು ತಂದುಕೊಡ್ತಾನೆ. ಸ್ವೋದರದೊಳಗಿಟ್ಟೆಲ್ಲರನು ಸಂತೈಪ, ಪ್ರಳಯ ಕಾಲದಲ್ಲಿ ಎಲ್ಲ ಜೀವರನ್ನು ಸ್ವ ಉದರದಲ್ಲಿ ತನ್ನ ಉದರದಲ್ಲಿ ಇಟ್ಟುಕೊಂಡು ಸಂತೈಪ ರಕ್ಷಣೆ ಮಾಡ್ತಾನೆ, ಕಾಪಾಡ್ತಾನೆ. ಸರ್ವಜ್ಞ, ಸರ್ವಂ ಜಾನಾತೀತಿ ಸರ್ವಜ್ಞ, ಸರ್ವವನ್ನು ತಿಳಿದವನಾದ ಕಾರಣದಿಂದ ಪರಮಾತ್ಮನಿಗೆ ಸರ್ವಜ್ಞ ಅಂತ ಹೆಸರು. ಕಾರಣ ಕರ್ಮಕ್ಕೆ ಬೇಕಾದ ಆಧಾರ, ಹೇತು, ಕಾರ್ಯ, ಕೆಲಸ, ಕ್ರಿಯಾಚರಣೆ ಎಲ್ಲವೂ ಇವನೇ ಆಗಿದ್ದಾನೆ. ಅಂತಹ ಸರ್ವಜ್ಞನಾಗಿರುವಂತಹ, ಸರ್ವೋತ್ತಮನಾಗಿರುವಂತಹ, ಸರ್ವಸ್ವಾಮಿಯಾಗಿರುವಂತಹ ಪರಮಾತ್ಮ ಸೃಷ್ಟಿ ಸ್ಥಿತಿ ಲಯ ಎಲ್ಲವನ್ನು ಅವನೇ ಮಾಡ್ತಾನೆ. ಆ ಪರಮಾತ್ಮನೇ ನಾರಾಯಣ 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 ವಾಸುದೇವ, ನಾರಾಯಣ ಪ್ರದ್ಯುಮ್ನ, ನಾರಾಯಣ ಅನಿರುದ್ಧ, ಹೀಗೆ ಮುಂತಾದ ಇಪ್ಪತ್ತೈದು ಕಾರ್ಯರೂಪಗಳೇನಿವೆ ಪ್ರಕೃತಿಯಲ್ಲಿ ಇಪ್ಪತ್ತೈದು ರೂಪ ತತ್ವಗಳಲ್ಲಿ ಇದ್ದು, ಈ ಇಪ್ಪತ್ತೈದು ರೂಪಗಳಿಂದ ಪರಮಾತ್ಮನ ಇಪ್ಪತ್ತೈದು ರೂಪಗಳು ನಾರಾಯಣ, ಅನಿರುದ್ಧ, ಪ್ರದ್ಯುಮ್ನ, ಈ ಐದು ರೂಪಗಳು ಸೇರಿ ಮೂವತ್ತು ರೂಪಗಳಿವೆ. ಈ ಮೂವತ್ತು ರೂಪದಿಂದ ಪರಮಾತ್ಮ ಈ ಜಗತ್ತನ್ನು ಸೃಷ್ಟಿ ಸ್ಥಿತಿ ಲಯ ಎಲ್ಲವನ್ನು ಮಾಡ್ತಾರೆ. ಮೂರು ಜಗ ಅಂದರೆ ಭೂಲೋಕ, ಭುವರ್ಲೋಕ, ಸ್ವರ್ಲೋಕ. ಇದನ್ನು ಸರಿಯಾಗಿ ತಿಳಿದುಕೊಂಡು ಆಗಲೇ ಕರ್ಮ ವಿಮೋಚನೆ ಆಗುತ್ತೆ. ಕರ್ಮ ವಿಮೋಚನೆ ಸಂಧಿಯಲ್ಲಿದೆ. ಪರಮಾತ್ಮನ ಈ ರೂಪಗಳನ್ನು ತಿಳಿದುಕೊಂಡು ಪರಮಾತ್ಮ ಒಬ್ಬನೇ ಸರ್ವತಂತ್ರ ಸ್ವತಂತ್ರ, ಅವನೇ ಸೃಷ್ಟಿಯಾದಿಗಳನ್ನು ಮಾಡ್ತಾನೆ, ಅವನೇ ಮುಕ್ತಿದಾಯಕನಾಗಿದ್ದಾನೆ, ಅವನೇ ಸರ್ವತತ್ವಗಳಲ್ಲಿದ್ದಾನೆ. ಇದನ್ನು ಸರಿಯಾಗಿ ತಿಳಿದುಕೊಂಡು ಅವನ ಮೂಲ ರೂಪಕ್ಕೂ ಅವತಾರ ರೂಪಕ್ಕೂ ಭೇದವಿಲ್ಲ. ಇದನ್ನು ಸರಿಯಾಗಿ ತಿಳಿದುಕೊಂಡಾಗ ಪರಮಾತ್ಮ ನಮಗೆ ಈ ಕರ್ಮಗಳಿಂದ ಮೋಚನೆ ಮಾಡಿ ಅನುಗ್ರಹ ಮಾಡ್ತಾನೆ.
ಕಾರ್ಯಕಾರಣ ಕರ್ತೃಗಳೊಳು ಸ್ವಭಾರ್ಯರಿಂದೊಡಗೂಡಿ ಕಪಿಲಾಚಾರ್ಯ ಕ್ರೀಡಿಸುತ್ತಿಪ್ಪ ತನ್ನೊಳು ತಾನೇ ಸ್ವೇಚ್ಛೆಯಲೇ ಪ್ರೇರ್ಯನಲ್ಲ ರಮಾಬ್ಜ ಭವರಾರ್ಯ ರಕ್ಷಿಸಿ ಭವರಾರ್ಯ ರಕ್ಷಿಸಿ ಶಿಕ್ಷಿಸುವನು ಸ್ವವೀರ್ಯನಿಂದಲೇ ದಿವಿಜ ದಾನವ ತತಿಯ ದಿನ ದಿನದೇ. ಕಾರ್ಯಕಾರಣ ಕರ್ತೃಗಳು, ಕಾರ್ಯ ಕೆಲಸದಲ್ಲಿಯೂ ಅವನೇ ಇದ್ದಾನೆ, ಕ್ರಿಯೆಯಲ್ಲಿ ಅಂತ ಕೆಲಸ ಅಂದರೆ ಕ್ರಿಯೆಯಲ್ಲಿ ಅವನಿದ್ದಾನೆ. ಕಾರಣ, ಆ ಕ್ರಿಯೆಗೆ ಕಾರಣ ಏನಿದೆ ಆ ಕಾರಣದಲ್ಲಿಯೂ ಅವನೇ ಇದ್ದಾನೆ. ಕರ್ತ ಕೆಲಸ ಮಾಡುವರಲ್ಲಿಯೂ ಅವನೇ ಇದ್ದಾನೆ, ಇದ್ದು ಮಾಡಿಸೋನು ಅವನೇ. ವಿಷ್ಣು ಸಹಸ್ರನಾಮದಲ್ಲಿ ಕರಣಂ ಕಾರಣಂ ಕರ್ತ ಅಂಥೇಳಿ ವಿಷ್ಣು ಸಹಸ್ರನಾಮದಲ್ಲಿ ಅವನೇ ಇಂದ್ರಿಯಗಳಲ್ಲೂ ಇದ್ದಾನೆ, ಅವನೇ ಆ ಕೆಲಸ ಮಾಡುವ ಕ್ರಿಯೆಯಲ್ಲೂ ಇದ್ದಾನೆ, ಮಾಡುವವರಲ್ಲಿಯೂ ಅವನೇ ಇದ್ದಾನೆ. ಇದನ್ನು ತಿಳಿದುಕೊಂಡು ಈ ಮೂರು ರೂಪದ ಹೀಗೆ ಮೂರು ರೂಪದಿಂದ ಪರಮಾತ್ಮ ಸ್ವಭಾರ್ಯರಿಂದೊಡಗೂಡಿ ಮಹಾಲಕ್ಷ್ಮಿಯಿಂದ ಕೂಡಿಕೊಂಡು ಕಪಿಲಾಚಾರ್ಯ ಅಂತ ಹೇಳ್ತಾ ಇದ್ದಾರೆ. ಮಹರ್ಷಿ ಕಪಿಲಾಚಾರ್ಯ ವಿಷ್ಣು ಸಹಸ್ರನಾಮದಲ್ಲಿ ಬಂದಿದೆ, ಮಹರ್ಷಿಗಳ ಕಪಿಲಾಚಾರ್ಯ ಅಂತ ಬಂದಿದೆ. ಪರಮಾತ್ಮನೇ ಕಪಿಲ ರೂಪವನ್ನು ತೆಗೆದುಕೊಂಡಿದ್ದಾನೆ. ಅಂತಹ ಪರಮಾತ್ಮ ಅಂದರೆ ಶುದ್ಧವಾದ ಆತ್ಮತತ್ವಜ್ಞಾನ ರೂಪ ಸಾಂಖ್ಯಶಾಸ್ತ್ರ ರಚಿಸಿ ವ್ಯಾಖ್ಯಾತ್ರಯರಾದುದರಿಂದ ಆಚಾರ್ಯ ಸುಖ ಸುಖಂ ಶುಭಸಾರವನ್ನು ಪಾನ ಮಾಡುತ್ತಾ ಜ್ಞಾನಪದನಾದರಿಂದ ಜ್ಞಾನಪ್ರದನಾದ್ದರಿಂದ ಪರಮಾತ್ಮೆ ಕಪಿಲಾ ಅಂತ ಹೆಸರು. ಸುಖ ಜ್ಞಾನಪ್ರದನಾಗಿ ತಾನೇ ಸಾ ಶುದ್ಧ ಶಾಸ್ತ್ರವನ್ನು ರಚಿಸಿ ಆ ಸಾರವನ್ನು ನಮಗೆ ತಂದು ಕೊಡುವವನು ಅವನೇ, ಜ್ಞಾನಪ್ರದನೂ ಅವನೇ ಆಗಿದ್ದಾನೆ. ಆದ್ದರಿಂದ ಪರಮಾತ್ಮನಿಗೆ ಕಪಿಲ ಅಂತ ಹೆಸರು. ಅಂತಹ ಕಪಿಲ ಇಲ್ಲಂದರೆ ಈ ಕಪಿಲ ಅಂತಂದರೆ ಸ್ವರಮಣನಾಗಿ ವಿಜ್ಞಾನಮಯನಲ್ಲಿ ಆನಂದಮಯನು ರಮಿಸುತ್ತಾ ತಾನೇ ಇದ್ದು ತನ್ನಲ್ಲಿ ತಾನೇ ರಮಣ ಮಾಡುತ್ತಾ ಇರುವಂತಹ ಪರಮಾತ್ಮ ಪ್ರೇರ್ಯನಲ್ಲ ಎಂದರೆ ಕಾರ್ಯಕಾರಣ ಕರ್ತೃಗಳಿಗೆ ಪ್ರೇರಕನಲ್ಲವೇ ಅಂತಂದರೆ ಕಾರಣ ಕಾರ್ಯಕರ್ತೃಗಳಿಗೆ ಪ್ರೇರಕನಿದ್ದಾನೆ, ಅವನೇ ಪ್ರೇರಕ, ಅವನ ಹೊರತು ಬೇರೆ ಯಾರೂ ಪ್ರೇರಕರಿಲ್ಲ. ಇದನ್ನು ನೆನ್ಪಿಟ್ಕೊಳ್ಳಿ. ಪ್ರೇರಕನಲ್ಲ ಅಂದ್ರೇನು? ಅವನ ಹೊರತು ಬೇರೆ ಯಾರೂ ಪ್ರೇರಕರಲ್ಲ. ಪರಮಾತ್ಮನೇ ಸರ್ವ ಪ್ರೇರಕನಾಗಿದ್ದಾನೆ, ಸರ್ವ ಕಾರ್ಯದಲ್ಲಿದ್ದಾನೆ, ಸರ್ವ ಕಾರಣದಲ್ಲಿದ್ದಾನೆ, ಸರ್ವ ಕರ್ತೃಗಳಿದ್ದಾನೆ, ಮಹಾಲಕ್ಷ್ಮಿಯಿಂದ ಕೂಡಿ ಅಲ್ಲಿದ್ದಾನೆ.
ಅನ್ನೋದನ್ನು ತಿಳ್ಕೊ. ಹೀಗೆ ರಮಾಬ್ಜಭವರಾರ್ಯ, ಹೀಗೆ ರಮಾ ಬ್ರಹ್ಮ, ಅಬ್ಜಭವ ಅಂದರೆ ರಮಾ ಮತ್ತು ಅಬ್ಜಭವ ಅಂದರೆ ಬ್ರಹ್ಮದೇವರು, ಆಮೇಲೆ ರುದ್ರದೇವ ಮೊದಲಾದವರನ್ನು ರಕ್ಷಿಸಿ, ಅವರನ್ನು ರಕ್ಷಿಸಿ ಶಿಕ್ಷಿಸುವನು. ದೈತ್ಯರಿಗೆ ದಾನವಾದಿಗಳಿಗೆ ಶಿಕ್ಷೆ ಮಾಡ್ತಾನೆ. ಸ್ವವೀರ್ಯದಿಂದಲೇ ತನ್ನ ಬಲ ಪರಾಕ್ರಮದಿಂದಲೇ ದಿವಿಜ ದಾನವ ತತಿಯ ದಿನ ದಿನದಿ ಬ್ರಹ್ಮಾದಿ ದೇವತೆಗಳ ಸಮೂಹವನ್ನು, ಧನುಪುತ್ರರಾಗಿರುವಂತಹ ತಮೋಜೀವಿಗಳಾಗಿರುವಂತಹ ದೈತ್ಯ ದಾನವರನ್ನು ನಿತ್ಯದಲ್ಲಿಯೂ ದೇವತೆಗಳನ್ನು ರಕ್ಷಿಸುತ್ತಾನೆ, ಈ ದೈತ್ಯರನ್ನು ಶಿಕ್ಷಿಸುತ್ತಾನೆ, ಸರ್ವ ಕರ್ಮ ಪ್ರೇರಕನಾಗಿದ್ದಾನೆ ಪರಮಾತ್ಮ ಅನ್ನೋದನ್ನು ತಿಳ್ಕೊ. ಇದನ್ನು ಸರಿಯಾಗಿ ತಿಳಿದುಕೊಂಡು ಹಾಗೆ ಮಾಡು. ಕಪಿಲಾಚಾರ್ಯ ಅಂದರೆ ಸುಖವನ್ನೇ ಸ್ವೀಕರಿಸ್ತಾನೆ. ಶಿಷ್ಯರನ್ನು ಅನುಗ್ರಹಿಸುವಂತಹ ಮಹಾಕರುಣಾ ಸಮುದ್ರ. ಪರಮಾತ್ಮನಿಗೆ ಬೇರೆಯವನಿಂದ ಏನೂ ಬೇಕಾಗಿಲ್ಲ, ತನ್ನಲ್ಲಿ ತಾನೇ ರಮಣ ಮಾಡ್ತಾನೆ. ಆದ್ದರಿಂದ ಇಲ್ಲಿ ಹೇಳ್ತಾ ಇದ್ದಾರೆ, ಎಲ್ಲರಲ್ಲಿಯೂ ಇದ್ದು ಕಾರ್ಯದಲ್ಲಿಯೂ ಅವನೇ ಇದ್ದಾನೆ, ಕಾರಣದಲ್ಲಿಯೂ ಅವನೇ ಇದ್ದಾನೆ, ಕರ್ತೃಗಳಲ್ಲಿಯೂ ಅವನೇ ಇದ್ದಾನೆ. ಮಹಾಲಕ್ಷ್ಮಿ ಸಹಿತಾಗಿ ಕಾರ್ಯ ಕಾರಣ ಕರ್ತೃಗಳಲ್ಲಿದ್ದು ಕಪಿಲರೂಪಿಯಾಗಿರುವಂತಹ ಅನಂತ ರೂಪಿಯಾಗಿರುವಂತಹ ಪರಮಾತ್ಮ ತನ್ನಳು ತಾನೇ ಸ್ವೇಚ್ಛೆಯಲ್ಲಿ ಕ್ರೀಡಿಸುತ್ತಿಪ್ಪ. ಶಬ್ದಗಳು ಲಕ್ಷ್ಕೊಳ್ಳಿ, ಒಂದಲ್ಲ ಎರಡಲ್ಲ ಅನಂತ ಅನಂತ ಜೀವರಾಶಿಗಳಿವೆ. ಆ ಅನಂತ ಜೀವರಾಶಿಗಳಲ್ಲಿ ಪರಮಾತ್ಮ ಅಲ್ಲಿದ್ದು ತಾನೇ ಎಲ್ಲ ಮಾಡ್ತಾ ಇದ್ದಾನೆ, ಯಾರ ಅಧೀನಲ್ಲದೆ ಮಾಡ್ತಾ ಇದ್ದಾನೆ. ಅವನಿಗೆ ಯಾರೂ ಪ್ರೇರಕರಿಲ್ಲ. ಇಂತಹ ಲಕ್ಷ್ಮೀಪತಿಯಾಗಿರುವಂತಹ ಪರಮಾತ್ಮ ಭಕ್ತರನ್ನು ರಕ್ಷಿಸುತ್ತಾನೆ, ದೈತ್ಯರಿಗೆ ಶಿಕ್ಷೆಯನ್ನು ಕೊಡ್ತಾನೆ. ಇದನ್ನು ಸರಿಯಾಗಿ ತಿಳ್ಕೊ ಅಂತ ಹೇಳಿ ಹೇಳ್ತಾ ಇದ್ದಾರೆ. ಹೀಗೆ ಕರ್ಮ ವಿಮೋಚನೆ ಆಗಬೇಕಾದರೆ ಪರಮಾತ್ಮನ ಈ ರೂಪವನ್ನು ಸರಿಯಾಗಿ ತಿಳಿದುಕೊಂಡು ಸರ್ವತಂತ್ರ ಸ್ವತಂತ್ರ ಕರ್ತನಾಗಿರುವಂತಹ ಪರಮಾತ್ಮನೇ ಭಾರತೀಯ ರಮಣ ಮುಖ್ಯ ಪ್ರಾಣಾಂತರ್ಗತನಾಗಿದ್ದುಕೊಂಡು ಆಯಾ ಜೀವರುಗಳ ಯೋಗ್ಯತೆಗನುಸಾರವಾಗಿ ಮಾಡ್ತಾನೆ ಅಂತ ಅನ್ನೋದು ತಿಳ್ಕೋಬೇಕು ಅಂತ ಹೇಳ್ತಾ ಇದ್ದಾರೆ. ಒತ್ತಿವಹ ವಿಘ್ನಗಳ ಕಳೆದಪ ಮೃತ್ಯುವಿಗೆ ಮರೆ ಮಾಡಿ ಕಾಲನ ದೂತರಿಗೆ ಭೀಕರವ ಪುಟ್ಟಿಸಿ ಸಕಲ ಸಿದ್ಧಿಗಳ ಒತ್ತಿಗೊಳ್ಳಿಸಿ ಮನರು ಹೇಕ್ಷಣ ನೃತ್ಯ ಮಾಡುವರವರ ಮನೆಯೊಳು ನಿತ್ಯಮಂಗಳ ಹರಿಕಥಾಮೃತ ಸಾರ ಪಡಿಸುವರ.